ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರ ಧಾರವಾಡ ಕೃಷಿ ವಿದ್ಯಾನಿಲಯದ ಎಲ್ಲ ಪ್ರಾಧ್ಯಾಪಕರು ಹಾಗೂ ಇತರ ಎಲ್ಲ ಸಿಬ್ಬಂದಿ ವರ್ಗದವರ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರ ಯುವಕ ಮಿತ್ರರೇ ಪ್ರೀತಿಯ ವಿದ್ಯಾರ್ಥಿಗಳೇ ಮಾಧ್ಯಮದ ಸ್ನೇಹಿತರೆ ಆ ನೀವೆಲ್ಲ ರೈತರೇ ಅಲ್ವಾ ನಾನು ರೈತರೇ ಅಲ್ವಾ ನಾನು ರೈತ ನೀವು ರೈತರು ನಾನು ಎಂಬತ್ತಾರು ಎಂಬತ್ತರಿಂದ ಎಂಬತ್ ಮೂರವರೆಗೆ ರೈತ ಸಂಘದಲ್ಲಿ ಇದ್ದೆ ಆಗ ಚಾಮರಾಜನಗರ ಮೈಸೂರು ಎರಡು ಜಿಲ್ಲೆ ಸೇರಿ ಒಂದೇ ಜಿಲ್ಲೆ ಆಗಿತ್ತು ಆ ಜಿಲ್ಲೆಯ ರೈತ ಸಂಘದ ಜನರಲ್ ಸೆಕ್ರೆಟರಿ ಆಗಿದ್ದೆ ಇದು ಕೃಷಿ ಮೇಳ ಕೃಷಿಯಲ್ಲಿ ತೊಡಗಿರ್ತಕ್ಕಂಥವರು ಕೃಷಿಕರು ಆದ್ರಿಂದ ಇದು ಕೃಷಿ ಮೇಳ ಆದರೂ ಕೂಡ ರೈತರ ಮೇಳ ಕೃಷಿ ಕೂಡ ಮಾಡೋದು ರೈತರಿಗೋಸ್ಕರ ಅಲ್ವಾ ಕೃಷಿ ಕಾಲೇಜುಗಳಿರೋದೆ ಕೃಷಿಯನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ ನಮ್ಮ ದೇಶ ಕೃಷಿ ಪ್ರಧಾನವಾದಂತ ದೇಶ ಬಹುಶಃ ನಾಗರಿಕತೆ ಪ್ರಾರಂಭ ಆದ ಮೇಲೆ ಮನುಷ್ಯನಿಗೆ ಹೆಚ್ಚು ಕಾಯಕ ಇದ್ದದ್ದು ಇದರಲ್ಲೇ ಕೃಷಿನಲ್ಲೇ ನಮ್ಮ ದೇಶದಲ್ಲಿ ಜನಸಂಖ್ಯೆ ಬೆಳೀತಾ ಇದೆ ಬೆಳೀತಾ ಇದೆ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಆಗ್ಬಿಟ್ಟಿದೆ ಜನಸಂಖ್ಯೆ ಕರ್ನಾಟಕದಲ್ಲಿ ಏಳು ಕೋಟಿ ಆಗಿದೆ ಇವತ್ತು ಇಡೀ ಜಗತ್ತಿನಲ್ಲೇ ನಂಬರ್ ಒನ್ ಜನಸಂಖ್ಯೆ ಇರ್ತಕ್ಕಂಥ ದೇಶ ಯಾವ್ದಪ್ಪ ಅಂತಂದ್ರೆ ಅದು ಭಾರತ ದೇಶ ಚೈನಾ ನಂಬರ್ ಒನ್ ಇತ್ತು ಆ ಚೈನಾ ಇಂದಾಕಿ ಈಗ ನಾವು ಮುಂದಕ್ಕೆ ಬಂದಿದ್ದೇವೆ ಇಷ್ಟು ಜನಸಂಖ್ಯೆಗೆ ಆಹಾರ ಒದಗಿಸ್ಬೇಕಲ್ಲ ಸ್ವಾತಂತ್ರ್ಯ ಬಂದಾಗ ಆಹಾರ ಸ್ವಾವಲಂಬನೆ ಇರಲಿಲ್ಲ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಆದ ಮೇಲೆ ದೇಶ ಸ್ವಾವಲಂಬ ಆಹಾರದಲ್ಲಿ ದೇಶ ಸ್ವಾವಲಂಬನೆ ಆಯಿತು ಇವತ್ತು ಸ್ವಾವಲಂಬನೆ ಆಗಿದೆ ಆದರೆ ಒಂದನ್ನ ನಾವು ಮ್ಯಾಪ್ ಗೆಟ್ಕೊಳ್ಬೇಕಾಗ್ತದೆ ಹಸಿರು ಕ್ರಾಂತಿ ಸಂದರ್ಭದಲ್ಲಿ ಯಾವ ವೇಗದಲ್ಲಿ ಆಹಾರದ ಉತ್ಪಾದನೆ ಆಯಿತು ಅಷ್ಟು ವೇಗದಲ್ಲಿ ಈಗ ಆಹಾರದ ಉತ್ಪಾದನೆ ಆಗ್ತಾ ಇಲ್ಲ ದೊಡ್ಡ ಆಹಾರದ ಉತ್ಪಾದನೆ ಸ್ಥಗಿತ ಆಗಿದೆ ಇದಕ್ಕೆ ಕಾರಣ ಮಣ್ಣಿನಲ್ಲಿ ಫಲವತ್ತತೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು ಇದನ್ನ ಕೃಷಿ ವಿಶ್ವವಿದ್ಯಾಲಯದವರು ಗಂಭೀರವಾಗಿ ಪರಿಗಣಿಸಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಯಾಕಂತಂದ್ರೆ ನಾವು ಜನಸಂಖ್ಯೆ ಬೆಳೆದಂತೆ ಆಹಾರದ ಉತ್ಪಾದನೆ ಕೂಡ ಹೆಚ್ಚು ಮಾಡಬೇಕು ಆಹಾರದ ಉತ್ಪಾದನೆ ಸ್ವಾವಲಂಬನೆ ಆಗದೆ ಹೋದ್ರೆ ಬೇರೆ ದೇಶದ ಹತ್ರ ನಾವು ಸ್ವಾತಂತ್ರ್ಯ ಪೂರ್ವ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದಾಗ ಆ ಸಂದರ್ಭದಲ್ಲಿ ಆಹಾರದ ಉತ್ಪಾದನೆ ಇರಲಿಲ್ಲ ಸ್ವಾವಲಂಬನೆ ಇರಲಿಲ್ಲ ಅವತ್ತು ಜಗತ್ತಿನ ಬೇರೆ ದೇಶಗಳ ಮುಂದೆ ಆಹಾರವನ್ನು ಪಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇತ್ತು ಬೇರೆ ದೇಶದ ಮುಂದೆ ನಾವು ಆಹಾರ ಕೊಡಿ ಅಂತಕ್ಕಂಥ ಪರಿಸ್ಥಿತಿ ಇತ್ತು ಆಮೇಲೆ ಬದಲಾವಣೆ ಆದ್ಮೇಲೆ ಆಹಾರದ ನಾವು ರಫ್ತನ್ನ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಹೋದವು ಇವತ್ತು ಕೂಡ ದೇಶದಲ್ಲಿ ಆಹಾರದ ಉತ್ಪಾದನೆ ಮತ್ತು ಜನಸಂಖ್ಯೆಗೆ ಬೆಳವಣಿಗೆಗೆ ಅನುಗುಣವಾಗಿ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದು ಕೃಷಿ ವಿಶ್ವವಿದ್ಯಾಲಯಗಳ ಜವಾಬ್ದಾರಿ ಅಂತಕ್ಕಂಥದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳ್ತೇನೆ ಈಗ ನಮ್ಮ ಸರ್ಕಾರ ಕೃಷಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ ಈಗ ಚೆಲರಾಯ ಸ್ವಾಮಿ ಹೇಳಿದರು ಕೃಷಿ ಸಚಿವರು ನಾವು ಏನೇನು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಹೇಳಿದ್ದಾರೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಏನೇನು ಮಾಡಿದ್ದೀವಿ ಅದು ಸಾಲ ತ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು ಅಥವಾ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು ಇರ್ಬೋದು ಗೊಬ್ಬರ ಕೊಡ್ತಕ್ಕಂಥದ್ದು ಇರ್ಬೋದು ಬೀಜ ಇರ್ಬೋದು ಆಮೇಲೆ ಯಂತ್ರ ಧಾರೆ ಯೋಜನೆ ಮೂಲಕ ಯಂತ್ರಗಳನ್ನು ಇರ್ಬೋದು ಕೃಷಿ ವಿಶ್ವವಿದ್ಯಾಲಯಗಳು ತಾಂತ್ರಿಕತೆಯನ್ನು ರೈತರಿಗೆ ಇರ್ಬೋದು ಹೊಸ ತಳಿಗಳನ್ನು ಇರ್ಬೋದು ಇದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಡ್ತದೆ ಮುಂದೇನು ಕೊಡ್ತದೆ ಈಗಲೂ ಕೊಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ರು ಬಸವರಾಜ್ ಹೊರಾಟಿ ಅವರು ಹೇಳ್ತಾ ಇದ್ರು ನೂರ ಹತ್ತು ಆಕಳುಗಳನ್ನ ಸಾಕಿದ್ದೀನಿ ಅಂತ ಅವರು ಒಬ್ಬ ಒಳ್ಳೆ ರೈತ ಆಧುನಿಕ ರೈತ ನಾನು ಮುಂದಿನ ಸಾರಿ ನೀವು ಕೃಷಿ ಮೇಳ ಮಾಡುವಾಗ ಅಶ್ವ ಆಮೇಲೆ ದಳ ಇವ್ರನ್ನ ಹೊರಟ್ಟಿಯವರ ಬಸವರಾಜ ಹೊರಟ್ಟಿಯವರನ್ನ ಈ ಪ್ರಗತಿಪರ ರೈತರ ಸಾಲಿನಲ್ಲಿ ಆಯ್ಕೆ ಮಾಡಬೇಕು ಎಂಬುದು ಪ್ರಗತಿಪರ ರೈತ ಅವರು ಆ ಪ್ರಗತಿಪರ ರೈತರು ಇದರಲ್ಲ ಅವರ ಸಾಲಿನಲ್ಲಿ ಮುಂಚೂಣಿನಲ್ಲಿ ಇರ್ತಕ್ಕಂಥ ಒಬ್ಬ ರೈತ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಜೊತೆಗೆ ರಾಜಕಾರಣದಲ್ಲೂ ಕೂಡ ನಲವತ್ತೈದು ವರ್ಷಗಳು ಮುಗಿಸ್ಬಿಟ್ಟಿದ್ದಾರೆ ಇಷ್ಟು ಇಷ್ಟೆಲ್ಲಿ ರಿಟೈರ್ಡ್ ಆಗ್ತಾರೆ ಅಂತ ನನಗೆ ಅನ್ಕೊಂಡಿದ್ದೀನಿ ಆ ಈಗ ಎಂಟು ಎಂಟು ಸಾರಿ ಗೆದ್ದಿದ್ದಾರೆ ಹತ್ತು ಸಾರಿ ಗೆದ್ರು ಗೆಲ್ಬಹುದು ಆಶ್ಚರ್ಯ ಇರಲಿಲ್ಲ ಬಹುಶಃ ಇವ್ರ ರೆಕಾರ್ಡ್ ಅನ್ನು ಮುರಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅದರಿಂದ ರಾಜಕಾರಣಿ ಆಗೂ ಕೂಡ ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ ಮತ್ತೆ ರೈತನಾಗೂ ಕೂಡ ಅವರು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ತಾ ಇದ್ದಾರೆ ಇವತ್ತು ಕರ್ನಾಟಕ ಇದೆಯಲ್ಲ ಹಾಲಿನ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ ಗುಜರಾತ್ ನಂಬರ್ ಒನ್ ನಾವು ಎರಡನೇ ಸ್ಥಾನ ಒಂದು ಕೋಟಿ ಒಂದು ಕೋಟಿ ಲೀಟರ್ ಹಾಲನ್ನ ಇವತ್ತು ಉತ್ಪಾದನೆ ಮಾಡತಕ್ಕಂಥ ತಲೆಗೆ ಬಂದಿದ್ದೇವೆ ಬಹುಶಃ ನಾನು ಕರ್ನಾಟಕ ಮೊದಲನೇ ಸ್ಥಾನಕ್ಕೆ ಹೋದ್ರೆ ಆಶ್ಚರ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ಹಾಲು ಉತ್ಪಾದನೆ ಇದೆಯಲ್ಲ ಅದಕ್ಕೆ ರೈತ ಬರೀ ಕೃಷಿ ಅಷ್ಟೇ ಮಾಡಬಾರ್ದು ಜೊತೆಗೆ ಒಂದೇ ಒಂದು ಬೆಳೆಯನ್ನು ಬೆಳೀತಕ್ಕಂಥದ್ದು ಜೊತೆಗೆ ಏನೇನು ಪಶುಸಂಗೋಪನೆ ಮಾಡ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ ಅದ್ರ ಜೊತೆಗೆ ತೋಟಗಾರಿಕೆ ಮಾಡ್ತಕ್ಕಾಗಬೇಕಾಗ್ತದೆ ಬಾಗಾಯತ್ ಮಾಡಬೇಕಾಗ್ತದೆ ತರಕಾರಿ ಜೊತೆಗೆ ಭತ್ತ ರಾಗಿ ಬೆಳೀತಕ್ಕಂಥದ್ದು ಮಾಡಬೇಕು ಈಗ ಬಹಳ ಜನಕ್ಕೆ ಮಧುಮೇಹ ಬಂದ್ಬಿಟ್ಟಿದೆ ಒಂದ್ ಕಾಲದಲ್ಲಿ ನಮ್ ಕಡೆ ಇಲ್ಲ ಮಳೆ ಕಡಿಮೆ ಇರೋ ಕಡೆ ಭಾಗದಲ್ಲಿ ಈ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ರು ಈಗ ಸಿರಿಧಾನ್ಯಗಳನ್ನ ಬೆಳೀಲಿಕ್ಕೆ ಮತ್ತೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಸಿರಿಧಾನ್ಯಗಳನ್ನ ಬೆಳೀಲಿ ಅದಕ್ಕೆ ಸಬ್ಸಿಡಿ ಕೊಡ್ತಕ್ಕಂಥದನ್ನು ಕೂಡ ಮಾಡ್ತಾ ಇದ್ದೀವಿ ಸೊ ಇನ್ನು ಮುಂದೆ ಹೆಚ್ಚು ಹೆಚ್ಚು ಸಿರಿಧಾನ್ಯಗಳನ್ನ ಬೆಳೀತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ರೈತರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇವೆ ಸಿರಿಧಾನ್ಯಗಳು ಯಾಕೆಂದರೆ ಈಗ ಮನುಷ್ಯನಿಗೆ ಆಹಾರ ಪದ್ಧತಿಯಿಂದ ನಮ್ಮ ದೈಹಿಕ ಶ್ರಮ ಇದೆ ಅಂತಕ್ಕಂಥದ್ದು ಈ ಕಾರಣಗಳಿಂದ ಅನೇಕ ಕಾಯಿಲೆಗಳು ಬರಲಿಕ್ಕೆ ಪ್ರಾರಂಭ ಆಗ್ಬಿಟ್ಟಿದಾವೆ ಸೊ ಇದನ್ನ ಕೃಷಿ ವಿಜ್ಞಾನಿಗಳು ಕಮ್ಮದಲ್ಲಿ ಇಟ್ಕೋಬೇಕಾಗ್ತವೆ ನಾವು ಯಾವ ಬೆಳೆಯಿಂದ ಹೆಚ್ಚಾಗಿ ಬೆಳೆದ್ರೆ ಅನುಕೂಲ ಆಗ್ತದೆ ಈಗ ಅಕ್ಕಿನಲ್ಲೂ ಸಕ್ಕರೆ ಇರ್ತದೆ ಗೋಧಿನಲ್ಲೂ ಸಕ್ಕರೆ ಇರ್ತದೆ ರಾಗಿನಲ್ಲೂ ಸಕ್ಕರೆ ಇರ್ತದೆ ಸಿರಿಧಾನ್ಯಗಳಲ್ಲಿ ಕಡಿಮೆ ಇದೆ ಅದಕ್ಕೋಸ್ಕರ ಸಿರಿಧಾನ್ಯಗಳನ್ನ ಹೆಚ್ಚು ಹೆಚ್ಚು ಬೆಳೆಸಲಿಕ್ಕೆ ರೈತರು ಮುಂದಾಗಬೇಕು ಅಂತಕ್ಕಂಥ ಮಾತುಗಳನ್ನು ಬಯಸ್ತಾ ಇದ್ದೇನೆ ಅದರಿಂದ ಈ ಕೃಷಿ ವಿಶ್ವವಿದ್ಯಾಲಯಗಳಿದವರ ಈ ಕೃಷಿ ವಿದ್ಯಾಲಯಗಳು ಸಂಶೋಧನೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಮತ್ತೆ ಸಂಶೋಧನೆಯ ಲಾಭ ಹೊಸ ತಳಿಗಳು ಬರಬೇಕು ಅದು ಬಂದದು ರೈತರಿಗೆ ತಲುಪಬೇಕು ಬೈತ್ರಿಗೆ ತೆರೆಬೇಕು ನಾವು ಬಹಳ ವರ್ಷಗಳಿಂದ ಹೇಳ್ತಾ ಇದ್ದೀವಿ ಲ್ಯಾಬ್ ಟು ಲ್ಯಾಂಡ್ ಲ್ಯಾಬ್ ಟು ಲ್ಯಾಂಡ್ ಆಗಬೇಕು ಅಂತ ಹೇಳ್ತೀವಿ ಅದು ಹೋಗಿ ಮತ್ತೆ ಲ್ಯಾಂಡ್ ಟು ಲ್ಯಾಬ್ ಆಗಲು ಲ್ಯಾಬ್ ಟು ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಬ್ ವಿಭಾಗ ಮಾತ್ರ ಇಚ್ಚಿ ಇಚ್ಚಿ ನಾವು ರೈತರಿಗೋಸ್ಕರ ಕೃಷಿ ವಿದ್ಯಾಲಯಗಳಿರ್ತಕ್ಕಂಥದ್ದು ಅದರಿಂದ ರೈತರ ಜೊತೆ ಸಂಪರ್ಕವನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಇಲ್ಲಿ ಸುಮಾರು ಇವತ್ತು ನಿನ್ನೆ ಐದಾರು ಲಕ್ಷ ರೈತರು ಬಂದಿದ್ರು ಅಂತ ಒಂದೇ ನಾಲ್ಕು ಲಕ್ಷ ನಿನ್ನೆ ಎಷ್ಟು ಎಂಟ್ ಲಕ್ಷ ಇವತ್ತೆಷ್ಟು ಹೇಳ್ತಾ ಹೇಳ್ತಾ ಇಲ್ವಿನ ಕೇಳಿಸ್ತಾ ಇಲ್ವೇನ್ರಿ ಪಾರ್ಟಿಸಿಪೇಟ್ ಮಾಡಿ ಕಾರ್ಯಕ್ರಮದಲ್ಲಿ ನಿಮಗೆ ಹೇಳೋದು ಒಂದು ಭಾಗ ನೀವೇ ಸ್ವತಃ ಭಾಗವಹಿಸದಿದೆಯಲ್ಲ ಅದು ಬಹಳ ಮುಖ್ಯವಾದಂತ ಭಾಗ ಹೊಸ ತಳಿಗಳು ಏನ್ ಬಂದಿದಾವೆ ಹೊಸ ತಂತ್ರಜ್ಞಾನ ಏನ್ ಬಂದಿದೆ ಹೊಸ ಗೊಬ್ಬರ ಏನ್ ಬಂದಿದೆ ಹೊಸ ಬೀಜಗಳು ಏನಾಗಿದೆ ರೋಗಗಳಿಗೆ ತಡೆಗಡ್ತಕ್ಕಂಥದಕ್ಕೆ ಏನ್ ಬಂದಿದೆ ಇದನ್ನೆಲ್ಲ ರೈತರು ತಿಳ್ಕೋಬೇಕು ತಿಳ್ಕೊಂಡಾಗ ಮಾತ್ರ ನೀವು ಹೆಚ್ಚು ಆ ಸಮೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದೆ ಹೋದ್ರೆ ಭಾರಿ ಕಷ್ಟ ಆಗ್ತದೆ ಈಗ ನಾವು ಸುಮಾರು ಹದ್ನಾಲ್ ಜನಕ್ಕ ಹದಿನಾರು ಜನಕ್ಕೆ ಹದಿನಾರು ಜನ ಮಹಿಳೆಯರು ಮತ್ತು ಪುರುಷರು ಇವರು ಪ್ರಗತಿಪರ ರೈತರು ಅಂತೇಳಿ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿದ್ದೀವಿ ಅದೇ ರೀತಿ ಎಲ್ಲ ರೈತರು ಕೂಡ ಹೆಚ್ಚು ಹೆಚ್ಚು ಬೆಳವಣಿಗೆ ಮಾಡ್ತದೆ ನೀವು ಪ್ರಗತಿಪರ ರೈತ ಆಗ್ಬಾರ್ದು ಪ್ರತಿಯೊಬ್ಬರು ಕೂಡ ಪ್ರಗತಿಪರ ರೈತರಾಗ ನಮ್ಮ ದೇಶ ಇದೆಯಲ್ಲ ಭಾರತ ದೇಶ ಅದರಲ್ಲೂ ಕರ್ನಾಟಕ ಇದೆಯಲ್ಲ ಕರ್ನಾಟಕದಲ್ಲಿ ಹೆಚ್ಚು ಕೃಷಿ ಆಧಾರಿತ ಐ ಮೀನ್ ಮಳೆ ಆಧಾರಿತವಾಗಿರ್ತಕ್ಕಂಥದ್ದೇ ಜಾಸ್ತಿ ಸುಮಾರು ನೀರಾವರಿ ಇರ್ತಕ್ಕಂಥದ್ದು ಮೂವತ್ತು ಮೂವತ್ತೈದು ಪರ್ಸೆಂಟ್ ಎಷ್ಟಪ್ಪ ಮೂವತ್ತೈದು ಪರ್ಸೆಂಟ್ ರೀ ಬಿಲೋ ನಲವತ್ ಪರ್ಸೆಂಟ್ಗಿಂತ ಕಡಿಮೆ ಇದು ಇದು ಅರವತ್ತು ಪರ್ಸೆಂಟು ಮಳೆ ಆಶ್ರಯದಲ್ಲಿ ಬೆಳೀತಕ್ಕಂಥದ್ದು ಮಳೆ ಆಶ್ರಯದಲ್ಲಿ ಯಾವ ಬೆಳೆಯನ್ನ ಬೆಳೆದ್ರೆ ರೈತರು ಅವರು ವ್ಯವಸಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನ ನಮ್ಮ ಕೃಷಿ ವಿಶ್ವಿದ್ಯಾಲಯಗಳು ಮಾಡಬೇಕು ಈ ಕೆಲಸ ಮಾಡಬೇಕು ಇದನ್ನ ಮಾಡದೆ ಕಷ್ಟ ಈಗ ಯಾವ ಸಸ್ಟೈನ್ ಆಗ್ಬೇಕಲ್ಲ ಬೆಳೆಗಳು ಅಂತ ಬೆಳೆಗಳನ್ನ ರೈತರಿಗೆ ಬೆಳೆದು ನೀವು ಇಂಥ ಕೃಷಿ ಮೇಳದಲ್ಲಿ ಪ್ರದರ್ಶನ ಮಾಡ್ತಕ್ಕಂಥ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಅದು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಅನೇಕ ಸಾರಿ ಕೃಷಿ ಮೇಳಗಳಲ್ಲಿ ಭಾಗವಹಿಸಿದಾಗ ಈ ಈ ಮಾತುಗಳನ್ನು ಹೇಳಿದ್ದೇನೆ ಸಂಶೋಧನೆಗೆ ಹೆಚ್ಚು ಒತ್ತು ಕೊಡಬೇಕು ಸಂಶೋಧನೆಗೆ ಹೆಚ್ಚು ಒತ್ತು ಕೊಡಬೇಕು ಹೊಸ ತಳಿಗಳನ್ನ ಮಾಡಬೇಕು ಆಮೇಲೆ ಹೊಸ ತಂತ್ರಜ್ಞಾನವನ್ನು ಮಾಡಬೇಕು ಇದು ಬರೀ ಮಾಡದೇ ಅಲ್ಲ ಇದು ರೈತರಿಗೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ